ಈ ಒಂದು ಗೋಷ್ಠಿಯನ್ನು ಕರೆದಿರೋ ಉದ್ದೇಶ ನಮ್ಮ ಜಿಲ್ಲೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಕೊಡಿಸುವಂತಹ ಅವಕಾಶವನ್ನು ಕಲ್ಪಿಸಲಿಕ್ಕೆ ನಾವು ಒಂದು ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನು ನಾವು ಏರ್ಪಡಿಸಿದ್ದೇವೆ ಸೊ ಇದನ್ನು ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಂದಿನ ತಿಂಗಳು ಸೆಪ್ಟೆಂಬರ್ ಮಾಹೆಯ ಹದಿಮೂರನೇ ತಾರೀಕಿಗೆ ನಿಗದಿಪಡಿಸಿದ್ದೇವೆ ಸೊ ಸ್ಥಳ ಬಂದು ಫಸ್ಟ್ ಗ್ರೇಡ್ ಕಾಲೇಜ್ ಅಥವಾ ಡಿಗ್ರಿ ಕಾಲೇಜ್ ದೇವನಹಳ್ಳಿಯ ಆವರಣದಲ್ಲಿ ನಾವು ಮಾಡಿದ್ದೇವೆ ಅಲ್ಲಿ ಸಾಕಷ್ಟು ಸ್ಪೇಸ್ ಇದೆ ಮತ್ತು ಬರಲಿಕ್ಕೆ ಎಲ್ರಿಗೂ ಅನುಕೂಲ ಆಗ್ತದೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಡಿಗ್ರಿ ಕಾಲೇಜನ್ನು ಸೆಲೆಕ್ಟ್ ಮಾಡಿದ್ದೀವಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಕಾರ್ಯಕ್ರಮವನ್ನು ಲಾಂಚ್ ಮಾಡೋದು ಅಂದರೆ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅನ್ನೋಂಥದ್ದನ್ನು ನಾವು ಮೊನ್ನೆ ಆಗಸ್ಟ್ ಹದಿನೈದನೇ ತಾರೀಕು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಇದನ್ನು ಪೋಸ್ತಕ ಮತ್ತು ಲೋಗೋವನ್ನು ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದೇವೆ ಈಗಾಗಲೇ ನಾವು ಈ ಪೋರ್ಟಲ್ನಲ್ಲಿ ಅಂತ ಆನ್ಲೈನಲ್ಲಿ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಡ್ಲಿಕ್ಕೆ ನಾವು ಓಪನ್ ಮಾಡಿದ್ದೇವೆ ಈಗ ನನ್ನ ಕ್ಯೂ ಆರ್ ಕೋಡೆಲ್ಲ ಇದೆ ಮತ್ತೆ ನಾನು ತಮಗೆ ಇದನ್ನು ಕೊಡ್ತೇನೆ ತಾವು ಕೂಡ ಎಲ್ಲ ಸ್ಕ್ಯಾನ್ ಮಾಡಿ ಕೂಡ ನೋಡ್ಬೋದು ಸೊ ಅವ್ರಿಗೆ ಲಿಂಕ್ ಕೂಡ ಕೊಟ್ಟಿದ್ದೇವೆ ಅವರ ಸಿಸ್ಟಮಲ್ಲಿ ಕೂಡ ಮಾಡ್ಬೋದು ಅಥವಾ ಮೊಬೈಲ್ನಲ್ಲಿ ಕೂಡ ಜಸ್ಟ್ ಇದನ್ನು ಒಂದು ಕ್ಯೂ ಆರ್ ಕೋಡ್ ಇದೆ ಇದನ್ನು ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ಅಭ್ಯರ್ಥಿಗಳು ಆಸಕ್ತ ಅಭ್ಯರ್ಥಿಗಳು ಏನು ಉದ್ಯೋಗಾಕಾಂಕ್ಷಿಗಳು ಏನು ಹೇಳ್ತೀವಿ ಅವರುಗಳು ಮತ್ತು ಉದ್ಯೋಗ ನೀಡುವಂಥವ್ರು ಎಂಪ್ಲಾಯರ್ಸ್ ಕೂಡ ಸೊ ಅವರು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ನಾವು ಪ್ರಾವಷನ್ನ ಮಾಡಿದ್ದೇವೆ ಸೊ ಅದ್ರ ಲಿಂಕನ್ನು ಇದು ಸ್ಕ್ಯಾನ್ ಮಾಡಿದ ತಕ್ಷಣ ಎರಡು ಓಪನ್ ಆಗ್ತದೆ ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು ನಮಗೆ ಉದ್ಯೋಗ ಬೇಕು ಅಂತಂದರೆ ನಾವು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಕೆಲವೊಂದು ಡೀಟೇಲ್ಸ್ನ ಕೇಳ್ತೇವೆ ತುಂಬ ಸಿಂಪಲ್ ಡೀಟೇಲ್ಸ್ನ ನಾವು ಕೇಳಿದ್ದೇವೆ ಅವರ ಹೆಸರು ಅವರ ವಿದ್ಯಾರ್ಹತೆ ವಿಳಾಸ ಹೀಗೆ ಅಂದರೆ ವಿದ್ಯಾರ್ಹತೆ ಮುಖ್ಯವಾಗಿ ಅಂದರೆ ವಾಟ್ ಟೈಪ್ ಆಫ್ ಜಾಬ್ ದೇ ಲುಕಿಂಗ್ ಫಾರ್ ಇಂಥದ್ದು ಕೆಲವೊಂದು ಮಾಹಿತಿಗಳನ್ನು ನಾವು ಕ್ಯಾಪ್ಚರ್ ಮಾಡ್ತೇವೆ ಸೊ ಅದು ಕ್ಯಾಪ್ಚರ್ ಮಾಡಿದಾಗ ನಮಗೆ ಈ ಹದಿಮೂರನೇ ತಾರೀಕು ತನಕ ಬಂದಂಥದ್ದು ಎಷ್ಟು ಜನ ನೋಂದಣಿ ಮಾಡ್ಕೊತಾರೆ ಅದನ್ನು ನಾವು ಸೆಗ್ರಿಗೇಟ್ ಮಾಡಿದಾಗ ಯಾವ ಯಾವ ಕ್ವಾಲಿಫಿಕೇಷನ್ ಅವರು ಬಂದಿದ್ದಾರೆ ಎಷ್ಟು ಜನ ಇದ್ದಾರೆ ಯಾವ ಟೈಪ್ ಉದ್ಯೋಗವನ್ನು ಅವರು ಬಯಸ್ತಾ ಇದ್ದಾರೆ ಯಾವ ಅವ್ರನ್ನ ಯಾವ್ಯಾವ ಕಂಪ್ನಿಯವ್ರಿಗೆ ನಾವು ಅಲ್ಲಿ ಉದ್ಯೋಗ ಮೇಳದಲ್ಲಿ ನಾವು ಅಪ್ ಮಾಡ್ಬೋದು ಇಂಥದ್ದನ್ನು ಮಾಡ್ಕೊಳ್ಳಲಿಕ್ಕೆ ನಮಗೆ ಸಹಕಾರಿ ಆಗ್ತದೆ ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ ತಮಗೆ ಗೊತ್ತಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಾಕಷ್ಟು ಕೈಗಾರಿಕಾ ಕೈಗಾರಿಕೆಗಳಿದ್ದಾವೆ ಕೈಗಾರಿಕಾ ಪ್ರದೇಶ ಇದೆ ಸಾಕಷ್ಟು ಕೈಗಾರಿಕೆಗಳಿದ್ದಾವೆ ನಾವೀಗಾಗಲೇ ಅಸೋಸಿಯೇಷನ್ ಮುಖಾಂತರ ಮತ್ತು ಜೆ ಡಿ ಇಂಡಸ್ಟ್ರೀಸ್ ಮುಖಾಂತರ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಆಫೀಸರ್ ಮುಖಾಂತರ ನಾವು ನನ್ನ ಸಿಗ್ನೇಚರ್ನಲ್ಲಿ ಈಗಾಗಲೇ ಅವರಿಗೆ ಪತ್ರವನ್ನು ಬರೆದು ಪ್ರತಿಯೊಂದು ಕಂಪ್ನಿನವರೆಲ್ಲೂ ತಾವುಗಳು ನೋಂದಣಿ ಮಾಡಿಕೊಳ್ಳಿ ತಾವು ಆ ದಿನ ಹಾಜರಿದ್ದು ಅಲ್ಲಿಯೇ ನಮ್ಮ ಉದ್ಯೋಗಾಕಾಂಕ್ಷಿಗಳು ಬರ್ತಾರೆ ಅವರ ಅನುಗುಣವಾಗಿ ಮತ್ತು ಇವರ ರಿಕ್ವೈರ್ಮೆಂಟ್ಗೆ ಅನುಗುಣವಾಗಿ ನೀವು ಸೆಲೆಕ್ಷನ್ ಮಾಡಲಿಕ್ಕೆ ಪಾರ್ಟಿಸಿಪೇಟ್ ಮಾಡಿ ಅನ್ನುವಂಥದ್ದು ಈಗ ಆಲ್ರೆಡಿ ಪತ್ರ ಪತ್ರ ವ್ಯವಹಾರ ನಡೆದಿದೆ ಮತ್ತು ಅಸೋಸಿಯೇಷನ್ ಅವ್ರ ಜೊತೆಗೆ ಕೂಡ ನಾವು ಮೀಟಿಂಗ್ಗಳನ್ನ ಮಾಡ್ತೇವೆ ಮತ್ತು ಎಲ್ಲ ಲೀಡಿಂಗ್ ಇಂಡಸ್ಟ್ರಿಯಲಿಸ್ಟ್ಗಳನ್ನ ನಾವು ಕರೆದು ಕೂಡ ನಮ್ಮ ನನ್ನ ಹಂತದಲ್ಲಿ ನಾನು ಸಿ ಒ ಜಂಟಿಯಾಗಿ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತೆ ಸಭೆಯನ್ನು ಆ ದಿನ ಹೆಚ್ಚಿನ ಅಭ್ಯರ್ಥಿಗಳಿಗೆ ಒಂದು ಅವಕಾಶ ಸಿಗಲಿ ಅನ್ನೋ ಒಂದು ದೃಷ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಇದೊಂದು ವಿನೂತನವಾಗಿ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ ನಿರುದ್ಯೋಗಿ ಯುವಕ ಯುವತಿಯರು ಈಗ ಎಸ್ ಎಸ್ ಸಿಯಿಂದ ಹೈಯರ್ ಎಜುಕೇಷನ್ ಯಾವ ತನಕ ಇರ್ಬೋದು ಸ್ಕಿಲ್ಡು ಅನ್ಸ್ಕಿಲ್ಡು ವೇರಿಯಸ್ ಟೈಪ್ಸ್ ಆಫ್ ರಿ ಜಾಬ್ ರಿಕ್ವೈರ್ಮೆಂಟು ಬರ್ತದೆ ಇತ್ತೀಚೆಗೆ ತಮಗೆ ಗೊತ್ತು ಇಲ್ಲೇ ನಮ್ಮ ಕಚೇರಿ ಹತ್ತಿರದಲ್ಲಿ ಇರ್ತಕ್ಕಂಥ ಫಾಕ್ಸ್ಕಾನ್ ಕಂಪ್ನಿ ಬರ್ತಾರೆ ಫಾಕ್ಸ್ಕಾನ್ ಕಂಪ್ನಿ ಅದು ಇನ್ನು ಕೆಲವು ತಿಂಗಳುಗಳಲ್ಲಿ ಆಪ್ರೇಷನ್ ಶುರು ಮಾಡ್ತದೆ ಸೊ ನಂತರ ಅದು ಅಪ್ ಆಗ್ತಾ ಆಗ್ತಾ ಸುಮಾರು ಅವರು ಪ್ಲ ಪ್ಲ್ಯಾನ್ ಇರೋದು ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರ ಜನಕ್ಕೆ ನಾವು ಎಂಪ್ಲಾಯ್ಮೆಂಟ್ ಕೊಡು ಕೊಡೋಂಥದ್ದು ಉದ್ದೇಶವನ್ನು ನಾವು ಹೊಂದಿದ್ದಾರೆ ಅಷ್ಟು ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ ಇದೆ ಹಾಗೆ ದೇವನಹಳ್ಳಿ ಹತ್ರ ಹರಳೂರು ಒಂದು ಇಂಡಸ್ಟ್ರಿ ಏರಿಯಾದಲ್ಲಿ ಎಕ್ಸೈಡ್ ಕಂಪ್ನಿ ಬಂದಿದೆ ಅಲ್ಲೂ ಕೂಡ ಸುಮಾರು ನಾಲ್ಕು ಸಾವಿರ ಜನ ತೆಗೆದುಕೊಳ್ಳುವಂಥದ್ದು ಅಲ್ಲಿ ಇನ್ನೊಂದು ಇಫ್ಕೋ ಕಂಪ್ನಿ ಹೊಸದಾಗಿ ಬಂದಿದೆ ಅಲ್ಲೂ ಕೂಡ ರಿಕ್ವೈರ್ಮೆಂಟ್ ಇದೆ ಇನ್ನೊಂದು ಕಾಲ್ಝೈಸ್ ಲೆನ್ಸ್ ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ಇನ್ನೊಂದು ಕನ್ಸ್ಟ್ರಕ್ಷನ್ ಸ್ಟೇಜ್ ಇದೆ ಇದು ಭಾಳ ಸ್ವಲ್ಪ ಬೃಹತ್ ಕೈಗಾರಿಕೆಗಳು ಈಗಾಗಲೇ ಎಸ್ಟಾಬ್ಲಿಷ್ ಆಗಿರೋಂಥದ್ದು ಸುಮಾರು ಒಂದು ಆಪರಲ್ ಇಂಡಸ್ಟ್ರಿ ಇದೆ ದೊಡ್ಡಬಳ್ಳಾಪುರದಲ್ಲಿ ಮತ್ತೆ ಡಬಸ್ಪೇಟೆ ಇದೆ ಮತ್ತು ಏರೋಸ್ಪೇಸ್ ಫೇಸ್ ಒನ್ ಇದೆ ಫೇಸ್ ಒನ್ನಲ್ಲಿ ಸಾಕಷ್ಟು ಇಂಡಸ್ಟ್ರೀಸ್ ಈಗ ಆಲ್ರೆಡಿ ಇದ್ದಾವೆ ನಮ್ಮ ಏರ್ಪೋರ್ಟ್ ಪಕ್ಕದಲ್ಲಿರುವಂಥದ್ದು ನಾವು ಪ್ರತಿಯೊಬ್ಬರನ್ನು ಕೂಡ ಮೇಜರ್ ಇಂಡಸ್ಟ್ರೀಸ್ನ ನಾವು ದೊಡ್ಡ ಅಂತಲ್ಲ ಎಲ್ಲರೂ ನಾವು ಆಹ್ವಾನಿಸ್ತಾ ಇದ್ದೇವೆ ಒಂದು ಒಬ್ಬನಿಗೆ ಜಾಬ್ ಕೊಟ್ಟರು ನಮ್ಗೆ ಅನುಕೂಲನೇ ಒಂದು ಕಂಪ್ನಿಯವರು ಒಂದು ಒಬ್ಬಂದೇ ರಿಕ್ವೈರ್ಮೆಂಟ್ ಇದೆ ಅಂತ ತೆಗೆದುಕೊಂಡೋದ್ರು ಕೂಡ ಒಬ್ಬರಿಗೆ ಕೆಲಸ ಸಿಗ್ತದೆ ಹಾಗಾಗಿ ದೊಡ್ಡವರು ಚಿಕ್ಕವರು ಅನ್ನೋದಕ್ಕಿಂತ ನಾವು ಪ್ರತಿಯೊಬ್ಬರೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀವಿ ಸೊ ಹಾಗಾಗಿ ತಮ್ಮ ಮೂಲಕ ಇವತ್ತು ಕರೆದಿರೋ ಉದ್ದೇಶ ಏನಂತಂದರೆ ನಾವು ಕಂಪ್ನಿಯವ್ರನ್ನೂ ಕೂಡ ತಮ್ಮ ಮೂಲಕ ನಾವು ಕೇಳ್ಕೊಳ್ತೇವೆ ಸೊ ಇಂಥದ್ದೊಂದು ಬೃಹತ್ ಮೇಳವನ್ನು ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ ದಯವಿಟ್ಟು ಪ್ರತಿಯೊಂದು ಕಂಪ್ನಿಯವರು ಅವತ್ತು ಅಲ್ಲಿ ಹಾಜರಿದ್ದು ನಿಮಗೆ ಬೇಕಾದಂತಹ ಕ್ಯಾಂಡಿಡೇಟ್ಸ್ ನಿಮಗೆ ಯಾವ ಎಕ್ಸ್ಪೀರಿಯನ್ಸ್ ಅಥವಾ ಯಾವ ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಂಥ ಸ್ಕಿಲ್ಡ್ ಅಥವಾ ಅನ್ಸ್ಕಿಲ್ಡ್ ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ ಇದೆ ಅವ್ರಿಗೆ ಸೆಲೆಕ್ಷನ್ ಮಾಡಬೇಕು ಅಂತ ಮತ್ತೆ ಅದೇ ರೀತಿ ನಮ್ಮ ಜಿಲ್ಲೆಯ ಯುವಕರು ಯುವತಿಯರು ಉದ್ಯೋಗ ಬಯಸುವಂತಹ ಉದ್ಯೋಗಾಕಾಂಕ್ಷಿಗಳು ಯಾರೇ ಇರಲಿ ಅವರು ಪ್ರತಿಯೊಬ್ಬರೂ ಈ ಒಂದು ಪೋರ್ಟಲ್ನಲ್ಲಿ ನೋಂದಣಿ ಮಾಡ್ಕೋಬೇಕು ಈ ಒಂದು ಅವಕಾಶವನ್ನು ಅವರು ಸದುಪಯೋಗ ಪಡಿಸ್ಕೊಬೇಕು ಅಂತ ಅಂದ್ಬಿಟ್ಟು ನನ್ನ ಮಾಧ್ಯಮದ ಮೂಲಕ ಪ್ರತಿಯೊಬ್ಬರೂ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ಸಾರ್ವಜನಿಕರನ್ನು ರೀಚ್ ಆಗಲಿಕ್ಕೆ ಅಥವಾ ಅವ್ರನ್ನ ನಾನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ ನಮ್ಮ ಉದ್ದೇಶ ಜಿಲ್ಲಾಡಳಿತದ ಉದ್ದೇಶ ಇದರಿಂದ ನಮಗೆ ಗೊತ್ತಿದೆ ನಮ್ಮದೇ ಜಿಲ್ಲೆಯಲ್ಲಿ ಈಗ ಕೆಲವರು ಜಮೀನಿದೆ ಮತ್ತು ಅವ್ರ ಫ್ಯಾಮಿಲಿ ಇರ್ತದೆ ಇಲ್ಲೇ ಉಳ್ಕೊಂಡು ಇಲ್ಲೇ ಒಂದು ಉದ್ಯೋಗ ಮಾಡಿಕೊಂಡು ಅವರು ಜೀವನ ನಡೆಸ್ತಾರೆ ಅನ್ಸ್ಕಿಲ್ಡ್ ಅಂತ ತಿಳ್ಕೊಳ್ಳಿ ಅವ್ರಿಗೆ ಹದಿನೈದು ಸಾವಿರ ಮಿನಿಮಮ್ ವೇಜಸ್ ಪ್ರಕಾರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ಸಿಕ್ತು ಅಂತ ತಿಳ್ಕೊಳ್ಳಿ ಅವ್ರದ್ದು ಮನೆ ಇರ್ತದೆ ಇಲ್ಲೇ ಒಂದು ಸ್ವಲ್ಪ ಸಣ್ಣ ಪುಟ್ಟಾಗಿ ಜಮೀನು ಇರ್ತದೆ ನೋಡಿಕೊಂಡು ಮನೆಯಿಂದ ಓಡಾಡ್ತಾರೆ ಅವ್ರ ಎಕನಾಮಿಕ್ ಕಂಡೀಷನ್ ಖಂಡಿತ ಇಂಪ್ರೂವ್ ಆಗ್ತದೆ ಅದೇ ಅವರು ಅಂಥದೇ ಒಂದು ಸಣ್ಣ ಕೆಲಸಕ್ಕೆ ಹದಿನೈದು ಸಾವಿರಕ್ಕೆ ಬೆಂಗಳೂರಿಗೆ ಹೋದ್ರೆ ಅವ್ರ ಜೀವನ ನಡೆಸಲಿಕ್ಕೆ ಸಾಕಾಗೋದಿಲ್ಲ ಮನೆ ಬಾಡಿಗೆ ಆಗೋದಿಲ್ಲ ಸೊ ಈ ಹಿನ್ನೆಲೆಯಲ್ಲಿ ನಮಗೆ ನಮ್ಮ ಲೋಕಲ್ ಐಟ್ಸ್ಗೆ ನಮ್ಮದೇ ಏರಿಯಾದಲ್ಲಿ ಜಾಬ್ಸ್